ಸಮಯಕ್ಕೆ ದುಡ್ಡಿಗಿಂತ ಹೆಚ್ಚಿನ ಮೌಲ್ಯ ಇದೆ. ಎಷ್ಟು ಬೇಕಾದರೂ ದುಡ್ಡನ್ನು ಸಂಪಾದಿಸಬಹುದು, ಆದರೆ ಸಮಯವನ್ನು ಕೊಂಡುಕೊಳ್ಳಲು ಸಾಧ್ಯವಿಲ್ಲ. ಮುಪ್ಪಿನಲ್ಲಿ ನೀವು ಎಲ್ಲಿ ಕುಳಿತಿದ್ದೀರಿ ಅನ್ನೋದನ್ನು ನೋಡಿ ನೀವು ಯೌವನದಲ್ಲಿ ಎಲ್ಲಿ ನಿಂತಿದ್ರಿ ಅನ್ನೋದನ್ನು ಹೇಳಬಹುದು. ಕೈಯಲ್ಲಿ ಶಕ್ತಿ ಇದ್ದಾಗ ಚೆನ್ನಾಗಿ ದುಡಿದರೆ ಜೀವನದ ಕೊನೆಯ ಗಳಿಗೆಯಲ್ಲಿ ಸುಖವಾಗಿ ಇರಬಹುದು. ಯಾರಿಗೆ ಸಹನೆ ಇರುವುದೋ ಅವರು ಜೀವನದಲ್ಲಿ ಏನು ಬೇಕಾದರೂ ಸಾಧಿಸಬಹುದು. ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ನಿಮ್ಮ ಸಹನೆಯ ಕೊರತೆಯೇ ಕಾರಣ. ಯಾವತ್ತೂ ಸಹನೆಯ ಕೊಡವನ್ನು ತುಂಬುತ್ತಲೇ ಇರಬೇಕು. ಈ ಜಗತ್ತಿನಲ್ಲಿ ಸೋಲಿಗಿಂತ ಭಯ, ಆತಂಕಗಳೇ ಹೆಚ್ಚು ಕನಸನ್ನು ಹೊಸಕಿ ಹಾಕುತ್ತಿವೆ. ನಾವು ಸೋಲ್ತೀವಿ ಅನ್ನೋ ಭಯ ಎಂತಹ ಕನಸುಗಳನ್ನಾದರೂ ಮೊಳಕೆಯಲ್ಲೇ ಚಿವುಟಿ ಹಾಕುತ್ತಿವೆ. ನಮ್ಮೊಳಗಿನ ಭಯವನ್ನು ಗೆಲ್ಲುವುದು ಬಹಳ ಮುಖ್ಯ. ಏಕಕಾಲಕ್ಕೆ ಒಂದೇ ಕೆಲಸವನ್ನು ಕೈಗೆತ್ತಿಕೊಳ್ಳುವುದು, ಅದು ಮುಗಿದ ನಂತರವೇ ಇನ್ನೊಂದು ಕೆಲಸವನ್ನು ಆರಂಭಿಸುವುದು ಒಳ್ಳೆಯದು. ಒಂದೇ ಸಲ ಹತ್ತಾರು ಕೆಲಸಗಳನ್ನು ಕೈಗೆತ್ತಿಕೊಂಡರೆ ಯಾವುದನ್ನು ಕೂಡ ಮುಗಿಸಲು ಆಗುವುದಿಲ್ಲ. ಯಾವುದು ಮುಖ್ಯ ಎಂಬುವ ಆದ್ಯತೆಯನ್ನು ಮೊದಲು ನೀವು ನಿಗದಿಪಡಿಸಿಕೊಳ್ಳುವುದು ಉತ್ತಮ. ಜೀವನದಲ್ಲಿ ಕಳೆದುಕೊಂಡ ಸಂಗತಿಗಳ ಬಗ್ಗೆ ಯಾವತ್ತೂ ತಲೆಕೆಡಿಸಿಕೊಳ್ಳಬಾರದು ಅಥವಾ ಹೆಚ್ಚು ಚಿಂತಿಸಿ ಕೊರಗಬಾರದು. ಎಷ್ಟೇ ಅಮೂಲ್ಯವಾದ ವಸ್ತುಗಳನ್ನು ಕಳೆದುಕೊಂಡರೂ ಅದನ್ನು ಪಡೆಯಬಹುದು ಅಥವಾ ಮತ್ತೆ ಗಳಿಸಬಹುದು. ಆದರೆ ಕಳೆದುಕೊಂಡದ್ದಕ್ಕೆ ಚಿಂತಿಸಿ ಏನೂ ಸಿಗುವುದಿಲ್ಲ ಹಾಗೂ ಅದರಿಂದ ಯಾವ ಫಲವೂ ಇಲ್ಲ. ಜೀವನದಲ್ಲಿ ನೀವು ನೋವು ಅನುಭವಿಸದೇ ಇದ್ದರೆ ಸಾಹಸಿಯಾಗಲು ಸಾಧ್ಯವಿಲ್ಲ. ತಪ್ಪು ಮಾಡದೇ ಇದ್ದರೆ ಕಲಿಯಲು ಸಾಧ್ಯವಾಗುವುದಿಲ್ಲ. ಸೋಲನ್ನು ಅನುಭವಿಸದೇ ಇದ್ದರೆ ಯಶಸ್ಸನ್ನು ಕಾಣಲು ಸಾಧ್ಯವಿಲ್ಲ. ನಿಮ್ಮ ಹಿನ್ನೆಲೆಗಳು ಕ್ಷಣಿಕ, ನಿಮ್ಮ ಪ್ರಯತ್ನವೊಂದೇ ನಿಮ್ಮನ್ನು ಸಾಧಕರನ್ನಾಗಿ ಮಾಡಬಲ್ಲದು. ನಿಮಗೆ ಒತ್ತಡ, ಸಂಕಟ, ಹಾನಿ, ಅವಮಾನಗಳನ್ನು ತಡೆದುಕೊಳ್ಳುವ ಶಕ್ತಿ ಇಲ್ಲದೇ ಇದ್ದರೆ ಯಶಸ್ಸನ್ನು ಕೂಡ ತೆಗೆದುಕೊಳ್ಳುವ ಶಕ್ತಿ ಇಲ್ಲ ಎಂದರ್ಥ. ಯಶಸ್ಸಿಗೆ ಕನವರಿಸುವವರು ಇವನ್ನೆಲ್ಲ ಎದುರಿಸಲು ಮೊದಲು ಸಿದ್ಧವಾಗಿರಬೇಕು. ನಡೆಯಲು ಕಲಿಯುವಾಗ ಜನ ಬೀಳೋಕೆ ಬಿಡ್ತಾ ಇರಲಿಲ್ಲ.
ಆದರೆ ನಡೆಯೋಕೆ ಕಲಿತ ಮೇಲೆ ಬೀಳಿಸೋಕೆ ಕಾಯುತ್ತಿದ್ದಾರೆ. ಮನುಷ್ಯ ತನ್ನ ಒಳ್ಳೆಯತನದಿಂದ ದೊಡ್ಡವನಾಗುತ್ತಾನೆ ಹೊರತು ಅವನ ಹುಟ್ಟಿನಿಂದ ಅಲ್ಲ. ನಮ್ಮ ಬಹಳ ದೊಡ್ಡ ಸಮಸ್ಯೆ ಏನು ಅಂದರೆ ಇನ್ನೂ ಸಾಕಷ್ಟು ಸಮಯ ಇದೆ ಬಿಡು ಅಂದುಕೊಳ್ಳುವುದು. ಸಮಯದಷ್ಟು ವೇಗವಾಗಿ ಯಾವುದೂ ಹೋಗುವುದಿಲ್ಲ, ಆದರೆ ಸಮಯ ಎಂದಿಗೂ ನಿಲ್ಲುವುದಿಲ್ಲ. ನಿಮ್ಮ ಮನಸ್ಸಿಗೆ ತುಂಬ ಕಿರಿಕಿರಿಯಾಗುತ್ತಿದ್ದರೆ ಈ ಮೂರು ಕೆಲಸಗಳನ್ನು ತಪ್ಪದೇ ಮಾಡಿ. ಒಂದು, ನಾಳೆಯ ಚಿಂತೆಯನ್ನು ಮೊದಲು ಬಿಟ್ಟು ಬಿಡಬೇಕು. ಎರಡು, ಬೆಳಗ್ಗೆ ಎದ್ದ ತಕ್ಷಣವೇ ಹದಿನೈದರಿಂದ ಇಪ್ಪತ್ತು ನಿಮಿಷಗಳವರೆಗೆ ಧ್ಯಾನ ಮಾಡಿ. ಮೂರು, ಬದುಕಿನಲ್ಲಿ ನೀವು ಯಾರಿಗೋಸ್ಕರನೂ ಕಾಯಬೇಡಿ, ನಿಮ್ಮ ಪಾಡಿಗೆ ನೀವು ಮುಂದೆ ಸಾಗಿ. ಮನುಷ್ಯ ಅನುಕೂಲಗಳು ಹೆಚ್ಚಾದಂತೆ ಸೋಮಾರಿಯಾಗುತ್ತಾನೆ, ಅವಕಾಶಗಳು ಹೆಚ್ಚಿದಂತೆಲ್ಲ ಅವಿಧೇಯನಾಗುತ್ತಾನೆ, ಆದಾಯ ಹೆಚ್ಚಿದಂತೆಲ್ಲ ಅಹಂಕಾರಿಯಾಗುತ್ತಾನೆ, ಅಧಿಕಾರ ಹೆಚ್ಚಿದಂತೆಲ್ಲ ಅಲ್ಪನಾಗುತ್ತಾ ಹೋಗುತ್ತಾನೆ. ಇವೆಲ್ಲವನ್ನು ಮೀರಿ ನಡೆದವನು ಮಾತ್ರ ವಿಶೇಷ ವ್ಯಕ್ತಿಯಾಗಿ ಹೊರಹೊಮ್ಮುತ್ತಾನೆ. ನಾವು ವಿವಿಧ ರೀತಿಯ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ದೇವರನ್ನು ಪ್ರಾರ್ಥನೆ ಮಾಡುತ್ತೇವೆ. ತಕ್ಷಣಕ್ಕೆ ನಮ್ಮ ಬೇಡಿಕೆಗಳನ್ನು ದೇವರು ಪೂರೈಸಬೇಕೆಂದು ನಿರೀಕ್ಷೆಯನ್ನು ಮಾಡುತ್ತೇವೆ. ಆದರೆ ದೇವರು ಶ್ರಮವಹಿಸಿ ಪರಿಶ್ರಮವನ್ನು ಪಡುವವರಿಗೆ ಮಾತ್ರ ಅನುಗ್ರಹವನ್ನು ನೀಡುತ್ತಾನೆ. ದುಃಖವನ್ನು ಬಚ್ಚಿಟ್ಟುಕೊಳ್ಳುವುದು ಒಳ್ಳೆಯದಲ್ಲ. ಒಳಗೆ ಬಚ್ಚಿಟ್ಟುಕೊಂಡ ನೋವುಗಳೆಲ್ಲವೂ ಕಣ್ಣೀರ ರೂಪದಲ್ಲಿ ಹೊರಬರುವವರೆಗೂ ಹಿಂಸೆಯಾಗಿ ಅಗ್ನಿಯ ಕುಂಡದಲ್ಲಿ ಮೌನವಾಗಿ ನರಳುವುದಂತೂ ತಪ್ಪುವುದಿಲ್ಲ. ನಿಮ್ಮನ್ನು ಇತರರೊಂದಿಗೆ ಹೋಲಿಸುವುದನ್ನು ನಿಲ್ಲಿಸಿ, ಏಕೆಂದರೆ ಅದು ನಿಮ್ಮ ದುಃಖವನ್ನು ಹೆಚ್ಚಿಸುತ್ತದೆ. ನಿಮ್ಮ ಭಾವನೆಗಳೊಂದಿಗೆ ಆಟವಾಡಲು ಜನರಿಗೆ ಅವಕಾಶ ನೀಡುವುದಕ್ಕಿಂತ ದುಃಖಿತರಾಗಿರುವುದು ಉತ್ತಮ. ಕಷ್ಟ ಬಂದಾಗ ನನಗೊಬ್ಬನಿಗೆ ಏಕೆ ಬಂತು ಅಂದುಕೊಳ್ಳುವುದರಲ್ಲಿ ಅರ್ಥವಿಲ್ಲ. ದುಃಖ ಇಲ್ಲದವರು ಪ್ರಪಂಚದಲ್ಲಿ ಯಾರೂ ಇಲ್ಲ. ದುಃಖ ಯಾರಿಗಿಲ್ಲ ಹೇಳಿ? ಕೆಲವರು ಅತ್ತು ಮರೆಯುತ್ತಾರೆ, ಇನ್ನು ಕೆಲವರು ನಕ್ಕು ಮರೆಯುತ್ತಾರೆ. ಸುರಿವ ಕಣ್ಣೀರಿಗೆ ತಿಳಿಯದು ಮನಸ್ಸಿನ ನೋವು, ಆಡಿದ ಮಾತಿಗೆ ತಿಳಿಯದು ಮಾಡಿದ ಗಾಯ, ಕಾಡಿದ ನೆನಪಿಗೆ ತಿಳಿಯದು ಕೊಟ್ಟ ದುಃಖ.
ತಿಳಿಯಬೇಕಾದವರೇ ತಿಳಿಯದಿದ್ದರೆ ಈ ಕಷ್ಟಕ್ಕೆ ಅರ್ಥ ಇರುವುದಿಲ್ಲ. ಮೂರ್ಖನಾದೆ ಎಂದು ದುಃಖ ಪಡಬೇಡ, ಸತ್ಯದ ಅರಿವಾಯಿತೆಂದು ಖುಷಿ ಪಡು. ಮಂದಹಾಸಕ್ಕಿಂತ ಅದ್ಭುತ ಆಭರಣ ಯಾವುದೂ ಇಲ್ಲ. ಜಗತ್ತಿನಲ್ಲಿ ಮುಖದ ಮೇಲೆ ತಿಳಿ ನಗುವಿದ್ದರೆ ಜಗತ್ತೇ ನಿಮ್ಮನ್ನು ಪ್ರೀತಿಸುತ್ತದೆ. ಏನೇ ಆಗಲಿ, ಎಷ್ಟೇ ಕಷ್ಟ ಬಂದರೂ ಬದುಕು ಇರುವಷ್ಟು ದಿನ ಎಲ್ಲರನ್ನೂ ನಗಿಸುತ್ತಾ ನಾವು ನಗುತ್ತಾ ಸಂತೋಷದಿಂದ ಬದುಕೋಣ. ಅಹಂಕಾರಕ್ಕಿಂತ ಎತ್ತರ ಆಕಾಶವೂ ಇಲ್ಲ. ಬೇರೆಯವರನ್ನು ನಿಂದಿಸುವಷ್ಟು ನೀಚ ಕೆಲಸ ಬೇರೊಂದಿಲ್ಲ. ನಿಮ್ಮನ್ನು ನೀವು ಅರ್ಥ ಮಾಡಿಕೊಳ್ಳುವುದಕ್ಕಿಂತ ದೊಡ್ಡ ಜ್ಞಾನ ಬೇರೊಂದಿಲ್ಲ. ಕ್ಷಮಾಗುಣಕ್ಕಿಂತ ದೊಡ್ಡ ದಾನವಿಲ್ಲ. ಜೋರಾಗಿ ಕಿರುಚಿದರೆ ಗೆದ್ದಂತೆ ಅಲ್ಲ, ಮೌನವಾಗಿದ್ದರೆ ಸೋತಂತೆ ಅಲ್ಲ. ಸಮಯಕ್ಕೆ ಸರಿಯಾಗಿ ನಡೆದುಕೊಳ್ಳುವುದು ಮನುಷ್ಯನ ಶ್ರೇಷ್ಠ ಲಕ್ಷಣ. ಚಿಂತೆ ಮಾಡಿ ಯಾಕೆ ಕೊರಗಬೇಕು? ಚಿಂತೆ ಹುಟ್ಟಿಸಿದವರನ್ನು ಮರೆತು ನಾವು ಮುಂದೆ ನಡೆಯಬೇಕು. ಸೋಲು ಎಂಬುದು ನಮ್ಮ ಗೆಲುವಿನ ದಾರಿಯಲ್ಲಿ ಆಗಾಗ ಬರುವ ಒಂದು ಸಣ್ಣ ಅಡಚಣೆ ಅಷ್ಟೇ. ಅದನ್ನು ನಿವಾರಿಸಿಕೊಳ್ಳುತ್ತಾ ಸಾಗುವುದೇ ನಿಜವಾದ ಜೀವನ. ಅಹಂಕಾರ ಆವರಿಸಿದಾಗ ನಮ್ಮ ತಪ್ಪುಗಳು ನಮಗೆ ಕಾಣಿಸುವುದಿಲ್ಲ. ಅಹಂಕಾರ ಬೆಳೆದು ನಿಂತರೆ ನಮ್ಮ ಮತ್ತು ಭಗವಂತನ ನಡುವೆ ಅದು ಹೆಮ್ಮರವಾಗಿ ಬೆಳೆದು ನಿಲ್ಲುವ ಅಪಾಯವಿರುತ್ತೆ. ಹಾಗಾಗಿ ಚಿಗುರೊಡೆಯುವ ಮುನ್ನವೇ ಅಹಂಕಾರವನ್ನು ಕಿತ್ತು ಎಸೆಯಬೇಕು. ಆಗ ಮಾತ್ರ ನಿಮಗೆ ನೆಮ್ಮದಿ ಸಿಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.